ಇವತ್ತು 2024ನೇ ಚುನಾವಣೆ ಆದಮೇಲೆ ಮೊಟ್ಟ ಮೊದಲು ಇವತ್ತು ನನ್ನ ಕಾರ್ಯಾಲಯವನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ, ನಮ್ಮ ಪಕ್ಷದ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಕೂಡಿ ಅದನ್ನು ಮಾಡಿದ್ದೇವೆ. ಆದರೆ ನಾನು ಜನರಿಗೆ ವಿನಂತಿ ನಂದೇನಂದ್ರೆ, ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಖಾಯಂ ನಾನು ಆಫೀಸಾಗ ಇರ್ತೀನಿ. ನೀವೇನು ಅಳುಲ್ಲ ಇದ್ರೆ ಬಂದು ಹೇಳಬೇಕು. ಮಧ್ಯಾಹ್ನ 1 ಗಂಟೆ ಮೇಲೆ ಎಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂತ ಹಳ್ಳ್ಯಾಗ ಕರಿತಿರ್ತಾರೆ, ನಾ ಹಳ್ಳ್ಯಾಗ ಹೋಗ್ತೀನಿ. ಅದಕ್ಕೆ ನನ್ನ ಮತದಾರರಿಗೆ ವಿನಂತಿ ಏನಪ್ಪ ಅಂದ್ರೆ, 9:30ರಿಂದ 1 ಗಂಟೆ ತನಕ ನನ್ನ ಕಚೇರಿಯಲ್ಲಿರ್ತೀನಿ. ನಿಮ್ಮೇನು ಕೆಲಸಗಳಿದ್ರೆ ಬಂದು ಭೇಟಿ ಆಗಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ನಾನು ಪಕ್ಷದ ಕಾರ್ಯಕರ್ತರಿಗೆ ವಿನಂತಿಯನ್ನು ಮಾಡಿಕೊಂಡು, ಮುಂದೆ ಈಗ ಹೇಳೋದಾದ್ರೆ, ಈ SCPT ಹಣ ಸುಮಾರು 32,000 ಕೋಟಿ ರೂಪಾಯಿಯನ್ನು SC ST ಮಂದಿ ತೊಗೊಂಡ್ರು. ಆಮೇಲೆ ST ಮಂದಿದು ಸುಮಾರು 13 ಕೋಟಿ ಏನೋ ನನಗೆ ಎಕ್ಸಾಕ್ಟಾಗಿ ಅಂಕಿ ಗೊತ್ತಿಲ್ಲ, 13-14 ಕೋಟಿ ರೂಪಾಯಿ ST ಜನರು ತೊಗೊಂಡ್ರು. ನಾವು ಇದು ಯಾವತ್ತೂ ಇಡೀ ಇತಿಹಾಸ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ SCPT ಹಣ ದಲಿತರಿಗೆ ಮತ್ತು ಹಿಂದುಳಿದ ಇದು STಗಳಿಗೆ ಸಿಗ್ತಕ್ಕಂಥ ಹಣ ಯಾರೂ ಮುಟ್ಟಿರಲಿಲ್ಲ ಅದು. ಯಾಕಂದರೆ ಅದು ಅವು ಏನು ಹಣ ಇರ್ತಿದ್ದು ಪ್ರತಿ ವರ್ಷ ಅವ್ರವ್ರು ಇವೆಲ್ಲ ಅವ್ರವ್ರ ಅಭಿವೃದ್ಧಿಗಾಗಿ ಕೊಡ್ತಿದ್ರು. ನಾನು MP ಇದ್ದ, ನನಗೂ ಪ್ರತಿ ವರ್ಷ ಒಂದು 5 ಕೋಟಿ ರೊಕ್ಕ SCPT amount ನನಗೆ ಕೊಡ್ತಿದ್ರು. ನಾನು ಬಡವ್ರು ಯಾರ್ಯಾರು ಇರ್ತಾರೆ ನನ್ನ ಕ್ಷೇತ್ರದಾಗ ಬೋರ್ ಬೇಕು ಅದು ಬೇಕಂದವ್ರಿಗೆ ನಾನು ಮಾಡ್ತಿದ್ದ. ಈ ಸಲ 1 ರೂಪಾಯಿ ಸಹಿತ ನನಗೆ ಬರಲಿಲ್ಲ. 5 ಕೋಟಿ ಬದಲಿ 1 ಕೋಟಿ ಸಹಿತ ನನಗೆ ಬರಲಿಲ್ಲ ಅನ್ನೋದು ಭಾಳ ನನಗೆ ವ್ಯಥೆ ಅನ್ನಿಸ್ತದೆ. ಇದು ಸಿದ್ದರಾಮಣ್ಣವರು ಒಬ್ಬರು ಹಿಂದುಳಿದ ವರ್ಗದ ಮುಖ್ಯಮಂತ್ರಿಯಾಗಿ ಇವರು ತೆಗೆದುಕೊಂಡ ನಿರ್ಣಯವನ್ನು ನಾನು ಖಂಡಿಸ್ತೀನಿ. ನಾನು ಯಾವತ್ತೂ ಕೂಡ ಇಂಥ ಈ ಹಣವನ್ನು ಬೇರೆ ಯಾವ ಸರ್ಕಾರದವರು ತೊಗೊಂಡಿದ್ದಿಲ್ಲ. ನಿಮಗೇನು ದಾಡಿ ಆಗಿತ್ತಪ್ಪ, ಅದೇ ಹಣನೇ ಬೇಕಾಗಿತ್ತಾ? ಬೇರೆ ಬೇರೆ ಇಲಾಖೆಗಳಿಂದ ಸಾಕಷ್ಟು ಹಣ ಇತ್ತು, ಅದಕ್ಕೆ ಯಾಕೆ ಮುಟ್ಟಲಿಲ್ಲ ನೀವು? ಹೋಗಿ ಅದನ್ನು ನಮ್ಮ ನೋಡ್ರಿ, ಸೆಡ್ಲ್ ಕಾಸ್ಟ್ ಮಂತ್ರಿನೇ ನಮ್ಮ ಮಾದೇವಪ್ಪದ, ಆ ಮಾದೇವಪ್ಪ ಪ್ರೊಟೆಸ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಿತ್ತು. ಇಂಥ ಅವಕಾಶ ಬಂದಾಗ ಹಿಂದೆ ನಾನು ಮಂತ್ರಿಮಂಡಲದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹೊರಗೆ ಹೊಂಟಿದ್ದೆ. JH ಪಟೇಲರು ಅದು ಸರಿಯಲ್ಲ, ಸುಮ್ಮ ಕೂತ್ಕೊ ಅಂಥೇಳಿ ಬೆದರಿಸಿದ ಮೇಲೆ ನಾನು ಕೂತಿದ್ದೀನಿ. ಯಾಕಂದರೆ ನಾವು ಹಠ ಮಾಡಿಲ್ಲ ಅಂತಂದ್ರೆ ಇವು ಯಾವೂ ಉಳಿಯೋದಿಲ್ಲ. ಈಗ ನಾಳೆ ಈ ರಿಸರ್ವೇಷನ್ ಪ್ರಶ್ನೆ ಬರ್ತದೆ. ಅವ್ರ ರಿಸರ್ವೇಷನ್ ನಾವು ಏನೂ ಹೇಳಿಲ್ಲ ನಮ್ಮ ಪಕ್ಷದವರು ಅಂದ್ರೆ BJP ಅವ್ರು ರಿಸರ್ವೇಷನ್ ತೆಗಿತಾರೆ ದೇಶದಾಗ ಅಂತ ಹೇಳ್ತಾರೆ. ಅದು ಅಂಥವೆಲ್ಲ ಸರಿಯಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಮ್ಮ ಸರ್ಕಾರದಲ್ಲಿ ಹಿಂದೆ ನೀವೆಲ್ಲರೂ ನೋಡಿದ್ದೀರಿ, ಸುಮಾರು ಸಾಕಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಮೋದಿಯವರ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳು ನಾನು ಏನು ಬೇಕು ಅಂತ ಕೇಳಿದ್ದೀನಿ, ಎಲ್ಲವನ್ನು ಕೂಡ ಮಂಜೂರಾತಿ ಮಾಡ್ಯಾರ. ಇವತ್ತು ಆ ಗಣೇಶ ನಗರದೊಂದು ಅದು ಪೆಂಡಿಂಗ್ ಇತ್ತು, ಗಣೇಶ ನಗರದ್ದು. ನಾನು ದಿಲ್ಲಿಗೆ ನಿನ್ನೆನೇ ಕೂಡ ಅದು GM ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ. ಒಂದು ವಾರ ಒಳಗಾಗಿ ಅದನ್ನು 64 ಕೋಟಿ ರೂಪಾಯಿದು ಮೇಲು ಸೇತುವೆಯನ್ನು ಪ್ರಾರಂಭ ಅದು ಮಂಜೂರಾತಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ಒಂದೇ ಒಂದು ಈ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಶೆಡ್ ಏನದಲ್ಲ, ಅದು ಎಲ್ಲ ಗಾಡಿಗಳು ಇಲ್ಲೇ ಬಂದು ನಿಂದಿರ್ತವೆ ಇನ್ನು ಮುಂದಿನ ದಿನಮಾನಗಳಲ್ಲಿ. ಅದೊಂದು ಫೌಂಡೇಶನ್ ಮಾಡಬೇಕು ತ್ವರಿತಗತಿಯಿಂದ, ಅದನ್ನು ಸಾಧ್ಯದಷ್ಟು ಬೇಗ ಮಾಡ್ತೀನಿ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆ.
ಅಲ್ಲ ಸರ್, ಈಗ ಹಣ ಏನು ಬಿಡುಗಡೆ ಆಯಿತು, ಇಲ್ಲಿ ಹೋಗ್ತಿದ್ರು, ಅಲ್ಲಿ ಟ್ರಾನ್ಸ್ಫರ್ ಆಯಿತು ತೆಲಂಗಾಣಕ್ಕೆ, ಇದೆಲ್ಲ ಆಯಿತು. ಮತ್ತು ಇದರಿಂದ ಬರೀ ಸಚಿವರು ಅಷ್ಟೇ ಕೈವಾಡ ಇದೆ, ಮತ್ತು CM ಕೂಡ ಮತ್ತು DCM ಕೂಡ ಇದ್ದಾರೆ ಅಂತ.
ನೋಡ್ರಿ, ಆ ಫೈನಾನ್ಸ ಮಂತ್ರಿ ಯಾರದ ಯಾರು ಅವ್ರ ಗಮನಕ್ಕೆ ಬರಲಾರ್ದು ಇವೆಲ್ಲ ಆ ಥರ ನೋಡ್ರಿ. ಇದನ್ನು ಭಾಳ ತೀವ್ರಗತಿಯಿಂದ ನಾನಂತೂ ಖಂಡಿಸ್ತೀನಪ್ಪ. ಯಾಕಂದ್ರೆ ಇದು ಸರಿ ಅಲ್ಲ, ಮಾಡೋದು ಸರಿ ಅಲ್ಲ.
ಬಿಜೆಪಿಯಿಂದ ಹೋರಾಟ ಆಗ್ತಾ ಇಲ್ಲ ಅಂತ ಇದ್ರ ಬಗ್ಗೆ ಸಮರ್ಪಕ ಅಂತ ಹೋರಾಟ ಆಗ್ತಿಲ್ಲ, ಕೇವಲ ಒಂದೊಂದು ಸಣ್ಣ ಸಣ್ಣ ಪ್ರತಿಭಟನೆಗೆ ಸೀಮಿತ ಆಯ್ತು.
ಒಂದು ನಿಮಿಷ ನೋಡ್ರಿ, ಎಲ್ಲ ಜಿಲ್ಲೆನಲ್ಲಿ ಒಂದು ನೋಡ್ರಿ, ಈಗ ಪ್ರತಿಭಟನೆ ಮಾಡಬೇಕು ಅಂದ್ರೆ ಈ ಅಪ್ಪು ಪಟ್ಟಣಶೆಟ್ಟಿ ಅವ್ರಿಗೆ ನಮ್ಮ ಅಧ್ಯಕ್ಷರ ಜನಾಂಗಕ್ಕೆ ಸಾಕಷ್ಟು ಹಣ ಇರ್ತವೆ. ಇವು ಚಪ್ಪಲಿ ಒಲೆವು, ದನ ಕೊಯ್ಯವು, ಇವಕ್ಕೆಲ್ಲಿ ರೊಕ್ಕ ಬರ್ತಾವ? ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಅದ? ಸುಮ್ಮನೆ ನಮ್ಮಂಥವ್ರು ಗಟ್ಟಿಯಾಗಿ ನಿಂತು ಪ್ರೊಟೆಸ್ಟ್ ಮಾಡ್ಬೇಕಪ್ಪ. ಮತ್ತಿನ್ನು ಪಾಪ ಸಾಮಾನ್ಯ ಜನರದ್ದು ಏನು ಮಾಡ್ಲಿಕ್ಕೆ? ಈ ಖರ್ಗೆನಂಥವ್ರು ಅವ್ರಿಗೇನು ಧಾಡೆಗದ? ದೇಶದ ಅಧ್ಯಕ್ಷದಲ್ಲ ಕಾಂಗ್ರೆಸ್ ಪಕ್ಷ ಇದು ಮಾಡ್ಬೇಕು ಅವರು. ನಾವು ಮಾಡಿದ್ರೆ ಆಗ್ತದ. ಆದ್ರೆ ಬಡವರು ನಮ್ಮ ಸಮಾಜದ ಜನ ಎಲ್ಲಿ ನೀವು ನೋಡಿರಿ, ನಾನು ಇವತ್ತು 25 ವರ್ಷ ರಾಜಕಾರಣ ಮಾಡಿದ್ದೀನಿ ಇಲ್ಲಿ ಬಿಜಾಪುರದಲ್ಲಿ, 15-16 ವರ್ಷ, ಈಗ ನಾ 5 ವರ್ಷ. ಒಂದು ದಿನ ಆದರೆ ನನ್ನ ಸಮಾಜನ ಕರೆದು ಕಲೆ ಹಾಕಿ ನಾ ಒಂದು ಮೀಟಿಂಗ್ ನೋಡಿರಿ, ನಂದು ನೋಡಿರೇನಪ್ಪ ಯಾರ ನೀವೇ ನೋಡಿರಿ ಹೇಳಿ. ನನ್ನ ಸಮಾಜದ ಜನರನ್ನು ಕರೆಸಿ ದಲಿತರನ್ನ ನಾ ಯಾವ ಮೀಟಿಂಗು ಜೀವನ ಮಾಡಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಮಾಜ ಅತ್ಯಂತ ಬಡ ಸಮಾಜ. ಬಾ ಅಂದ್ರೆ ರೊಕ್ಕ ನಾವು ಕೊಡಬೇಕು, ದುಡ್ಡು ಯಾರು ಹಾಕೋರು? ನಾ ಎಲ್ಲಿದ್ದು ಕೊಡಲಿ, ಬೇರೆದವ್ರ ಕಿಶದ ಕೈ ಹಾಕಿ ಕೊಡಲಿ. ಆ ಕಾರಣಕ್ಕಾಗಿ ಅವರು ದೂರ ಇಟ್ಟುಬಿಟ್ಟಿದ್ದೇವೆ. ಇವೆಲ್ಲ ರಾಜಕೀಯ ಬ್ಯಾಡಪ್ಪ, ಸುಮ್ಮ ದೂರ ಇರ್ರಿ, ಏನು ಮಾಡ್ತೀರಿ? ಸಂಘಟನೆ ಅಂತೂ ಸಾಕಷ್ಟು ಅದ, ಇಲ್ಲ ಅಂತಲ್ಲ. ಆದರೆ ಇವೆಲ್ಲ ಕಲೆ ಹಾಕೋದು, ಅವ್ರು ಹೇಳೋದು, ಅದು ಜೀವನ ನಾನು ಮಾಡಿಲ್ಲ ಅಂತೇಳಿ ಹೇಳಲಿಕ್ಕೆ
ಈಗ ಕೇಂದ್ರ ಸಚಿವ ಸ್ಥಾನವನ್ನ ಮತ್ತೆ ರಮೇಶ್ ಜಿಗಜಿಣಗಿ ಕೊಡ್ಬೇಕು ಅನ್ನೋದು ಬೆಂಬಲಿಗರು ಸಾಕಷ್ಟು ರೀತಿಯ ಒತ್ತಾಯ ಇದೆ.
ನೋಡ್ರಿ. ಅಲ್ರಿ, ನನಗೆ ಮಂತ್ರಿಕದು ಅವಶ್ಯಕತೆ ಇಲ್ಲ, ನನಗೆ ಅವಶ್ಯಕತೆ ಇರೋದು ಜನರದು. ಆದ್ರೆ ಜನ ಏನು, ನಾ ಇಲ್ಲಿ ನಾವು ವಾಪಸ್ ಬಂದಮೇಲೆ ತೂ ಹಳಿ ಅಂತೂ ಉಳಿದ್ರು. ನಾವು ಮೊದಲೇ ಹೇಳಿದ್ದೆವು ನಿಮ್ಗೆ, ದಲಿತರು ವಿರೋಧಿ ಅದ ಈ ಪಕ್ಷ ಸೇರಬಾರ್ದು ಅನ್ನೋದು. ಭಾಳ ಜನ ನಮ್ಮ ದಲಿತರು ನನ್ನ ಜೋಡಿ ವಾದ ಮಾಡಿದ್ರು. ಅದ ನನ್ನ ಸಲುವಾಗಿಲ್ಲ, ಜನರ ಒತ್ತಡ ಮಾತ್ರ ಅದ. ನೀವು ಯಾವುದೇ ಪರಿಸ್ಥಿತಿ ನೋಡ್ರಿ, ಎಂಥ ನ್ಯಾಯ ಅನ್ಯಾಯನೋ ನ್ಯಾಯ ಹೇಳ್ರಿ. ಒಬ್ಬ ದಲಿತ ಮನುಷ್ಯ ಇಡೀ ಸೌತ್ ಇಂಡಿಯಾದಾಗ, ದಕ್ಷಿಣ ಭಾರತದಲ್ಲಿ ನಾನು ಒಬ್ಬನೇ ಗೆದ್ದು ಬಂದವ. ಏಳು ಚುನಾವಣೆಯಲ್ಲಿ ಒಬ್ಬ ದಲಿತನಾಗಿ ಎಲ್ಲ ಅಪರ ಕಾಸ್ಟ್ನವ್ರು ಆದ್ರಪ್ಪ. ಅಂದ್ರೆ ಇವರೇನು ಈ ದಲಿತರೇನು ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟೇ ಮಾಡಿಲ್ಲ. ಅದಕ್ಕೆ ತುಂಬ ಅದ್ರ ಬಗ್ಗೆ ನನಗಂತೂ ಮನಸ್ಸಿಗೆ ನೋವು ಅದಪ್ಪ, ಇಷ್ಟು ಮಾತ್ರ ಹೇಳ್ಬೇಕು.
ಸರ್, ಈಗ MP ಫಂಡಲ್ಲಿ ಏನಿದೆ ಅದು ಹಳೇದನ್ನೇ ಬಂದಿಲ್ಲ, ಹೊಸದು ಬಂದ್ಬಿಟ್ಟಿದೆ. MP fund ಸಮರ್ಪಕವಾಗಿ ಬಳಕೆ ಆಗಲಿಲ್ಲ ಅನ್ನೋದು ಮಾತಿಲ್ಲ.
ಅದು ಸುಳ್ಳ. ಯಾಕಂದ್ರೆ ಮೊದಲೇನಿತ್ತು, ಇಲ್ಲೇ DC ಅವ್ರಿಗೆ ಪವರ್ಸ್ ಇರ್ತಿತ್ತು ಎಲ್ಲ. ನಾವೆಲ್ಲ DC ಅವ್ರಿಗೆ ಕಳಿಸ್ತಿದ್ದೆವು, ಇಲ್ಲೇ ಅಪ್ರೂವ್ ಆಗ್ತಿದ್ವು, ಇಲ್ಲೇ ಬಡ ಬಡ ನಾವು ರಿಲೀಸ್ ಮಾಡಿ ಕೊಡ್ತಿದ್ದೆವು. ಈಗ ಏನಾಗ್ಯದ ಅಂದ್ರೆ ಇದು ಸಂಪೂರ್ಣ ಕೇಂದ್ರೀಕೃತ ಆಗ್ಯದ. ಇದು ನಮ್ಮ ಲೋಕಸಭೆ ವ್ಯಾಪ್ತಿಗೆ ಹೋಗ್ಯದ. ಅಲ್ಲಿ ಅಪ್ರೂವ್ ಆಗಿ ಬಂದರೆ ಇಲ್ಲಿ ನಾವು ಡಿಸ್ಪೋಸ್ ಮಾಡ್ಲಿಕ್ಕೆ ಆಗ್ತದೆ. ಆದ್ರೆ ನಾವು ಮಂಜೂರಾತಿ ಮಾಡಿದೆವು, ಹಿಂದಿನ ಕೆಲಸಗಳು ಏನು ಪೆಂಡಿಂಗ್ ಅದಾವ. ನಿನ್ನೆನೇ ಯಾರ್ಯಾರೋ ಬಂದಿದ್ರು, ಆದ್ರೆ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳೀನಿ, ಪತ್ರನೂ ಅವ್ರಿಗೆ ಕೊಟ್ಟಿದ್ದೀನಿ, DC ಅವ್ರಿಗೆ ಪತ್ರ ಕೊಟ್ಟಿನಿ, ಇಂತಿಂಥ ಕೆಲಸಗಳು ಇನ್ನೂ ಹಣ ಬಂದಿಲ್ಲ ಕೊಡಿಸ್ಬೇಕಂತ ಬರೆದೀನಿ, ಅದನ್ನು ಕೂಡ ನಾವು ತರಿಸ್ಕೊಡ್ತೀವಿ.
ಯಾವ ಇಸ್ವಿಗೆ ಹಣ ಬಂದಿಲ್ಲ ಸರ್? ಅಂದ್ರೆ ಹಳೇದು ಯಾವ್ದಾವ್ದು ಬಂದಿಲ್ಲ?
ಹಳೇದುವರೆ ಕರೋನಾ ನಡೆದಾಗ, ಕರೋನಾ ಇದ್ದಾಗ ಮಾತ್ರ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು, ಅದೆಲ್ಲ ಬೇರೆ ಬೇರೆ ಇದಕ್ಕೆ ಬಳಕೆ ಮಾಡಿಕೊಂಡ್ರು. ಮುಂದೆ ಚುನಾವಣೆ ಬಂದಾಗ ನನಗೆ 18 ಕೋಟಿ ರೊಕ್ಕ ಬಂತು. ಈ ಏನು ಇದು ಇದರಲ್ಲಿ ಗ್ಯಾಪ್ ಇತ್ತಲ್ಲ, ಈ ಯಾವುದು ಕರೋನಾ ಗ್ಯಾಪ್ ಇದ್ದಲ್ಲಿ ಅವಾಗ ಕೊಡಲಿಲ್ಲ. ಆದರೆ ಕರೋನಾ ಆದಮೇಲೆ 18 ಕೋಟಿ ರೊಕ್ಕ ಬಂತು. ಅದರ ಆಲ್ರೆಡಿ 15 ಕೋಟಿ ರಿಲೀಸ್ ಮಾಡ್ಯಾರ, ಇನ್ನೊಂದು 3 ಕೋಟಿ ಅಷ್ಟು ಅಲ್ಲಿ ಪೆಂಡಿಂಗ್ ಅದ, ಅದನ್ನು ಕೂಡ ನಾನು ರಿಲೀಸ್ ಮಾಡ್ತೀನಿ.
ಈಗ ಮೂಡ ಹಗರಣದಲ್ಲಿ ಸಿಎಂ ಅವರ ಪತ್ನಿ ಹೆಸರು, ಅವರ ಹೆಸರಲ್ಲೇ 50 ಸೈಟ್ ಅನ್ನು ತಗೊಂಡಾರೆ, ಇದೊಂದು ದೊಡ್ಡ ಹಗರಣ ಆಗಿದೆ ಅನ್ನುವಂಥದ್ದು.
ಅದು ಒಂದೇ ಹಗರಣ. ಇನ್ನು ಎಸ್ ಎಸ್ ಅವ್ರು ಬಿಟ್ಟಂದ್ರೆ ನಾವು ಕಾಂಗ್ರೆಸ್ನವರು.